ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಸೋಶಿಯಲ್ ಮೀಡಿಯಾ ಜಿಹಾದ್ ನಡೀತಿದೆ ಅಂತ ಹೇಳಿ ಮಾತುಕತೆ ನಡೀತಿದೆ. ಹಲವಾರು ಮುಸ್ಲಿಂ ಇನ್ಫ್ಲುಯೆನ್ಸರ್ಗಳ ವಿಡಿಯೋವನ್ನು ನೋಡಿದಾಗ ನನಗೂ ಇದು ಸತ್ಯವಾಗಿರ್ಬೋದು ಅಂತ ಹೇಳಿ ಅನಿಸ್ತಾ ಇತ್ತು. ನಿಮಗೆ ಎರಡು ಮೂರು ಉದಾಹರಣೆ ಕೊಟ್ಟು ಎಕ್ಸ್ಪ್ಲೈನ್ ಮಾಡುತ್ತೇನೆ. ಈತ ಮುನಾವರ್ ಫಾರೂಕಿ. ಬಾಂಬೆಯಲ್ಲಿ ಹಳೆ ಪಾತ್ರೆ ಹಳೆ ಕಬ್ಬಿಣ ಅಂತ ಹೇಳಿ ಪಾತ್ರೆ ಮಾರಿ ದಿನ ದೂಡ್ತಿದ್ದವ. ತನ್ನ ಸಂಬಂಧಿಕರ ಮದುವೆ ಮುಂಜಿಯಲ್ಲಿ ಸಣ್ಣ ಪುಟ್ಟ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡಿ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಆಗ್ಬೇಕಂತೇಳಿ ಕನಸು ಹೊತ್ತವ. ಒಂದು ದಿನ ಸ್ಟ್ಯಾಂಡ್ ಅಪ್ ಕಾಮಿಡಿ ಕಂಟೆಸ್ಟನ್ನಲ್ಲಿ ಭಾಗವಹಿಸುತ್ತಾನೆ. ಅದರಲ್ಲಿ ಜಯಶಾಲಿ ಕೂಡ ಆಗುತ್ತಾನೆ. ಅಲ್ಲಿಂದ ಅವನಿಗೆ ಸ್ವಲ್ಪ ಮೈಲೇಜ್ ಸಿಗುತ್ತದೆ. ಇನ್ನು ಫೇಮಸ್ ಆಗ್ಬೇಕಂತ ಹೇಳಿ ಹಿಂದೂ ದೇವ ದೇವತೆಗಳ ಮೇಲೆ ಅಭದ್ರವಾಗಿ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡಲು ಶುರು ಮಾಡುತ್ತಾನೆ. ಶ್ರೀರಾಮಚಂದ್ರ ಮತ್ತು ಸೀತಾಮಾತೆಯ ಮೇಲೆ ಅವಹೇಳನಕಾರಿಯಾಗಿ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡಿ ರಾತೋರಾತ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗುತ್ತಾನೆ.
अगर भगवान को रिस्पॉन्स करें, वो गाना कैसा है ना, लाइक मेरा पिया घर आया और Ram ji, Ram ji don't give fuck about your पिया। लाइक मेरा पिया घर आया, राम जी लाइक मैं चौदह साल से खुद घर नहीं गया। एंड अगर सीता ने सुन लिया, सीता ने सुन लिया तो वो तो डाउट करेगी कि if your husband is, why you are updating my husband bitch. And Sita को तो माधुरी पे पहले से शक है। वो गाना है तेरा करूं गिन गिन, तो उसको लगा वनवास गिन रही है कि साल चौदह पे रुक गई है। <laughs>
ಇವನ ಕಾಮಿಡಿಗೆ ನಕ್ಕವರು ಹಿಂದೂಗಳೇ. ಒಬ್ಬ ಮೆಚೂರ್ಡ್ ಆಗಿರುವಂತಹ ಮುಸ್ಲಿಂ ಹುಡುಗನಿಗೆ ಹಿಂದೂಗಳ ಬಗ್ಗೆ, ಹಿಂದೂ ದೇವದೇವತೆಗಳ ಬಗ್ಗೆ ಕೆಟ್ಟದಾಗಿ ಕಾಮಿಡಿ ಮಾಡಿದರೆ ಕೋಮು ಗಲಭೆಗಳಿಗೆ ಕಾರಣವಾಗುತ್ತದೆ ಅನ್ನುವ ಪರಿಜ್ಞಾನ ಇಲ್ಲ ಅಂತೀರಾ? ಇದೆ. ಆದರೆ ಹಿಂದೂಗಳ ವಿಷಯದಲ್ಲಿ ಗೇಲಿ ಮಾಡಿ ಮಾತಾಡಿದರೆ ಸಿಗುವಂತಹ ಮೈಲೇಜ್ ಬೇರೆ ಯಾವ ಟಾಪಿಕಲ್ಲಿ ಸಿಗಲ್ವಲ್ಲ. ಹಿಂದೂ ಸಂಘಟನೆಗಳು ಇವನ ವಿರುದ್ಧ ಮುಗಿಬೀಳ್ತಾರೆ. ರೋಗಿ ಬಯಸಿದ್ದು ಹಾಲು ಹಣ್ಣು, ವೈದ್ಯ ಹೇಳಿದ್ದು ಹಾಲು ಹಣ್ಣು. ಇವನ ಸ್ಟ್ಯಾಂಡ್ ಅಪ್ ಕಾಮಿಡಿಗಳಿಗೆ ಮುತ್ತಿಗೆ ಹಾಕಿ ಅವನನ್ನು ಮತ್ತಷ್ಟು ಫೇಮಸ್ ಆಗುವಂತೆ ಮಾಡುತ್ತಾರೆ.
ಅದ ನಂತರ ಅವನಿಗೆ ಹಲವಾರು ಅಪರ್ಚುನಿಟಿಗಳು ಓಪನ್ ಆಗುತ್ತವೆ.
ಹಲವಾರು ರಿಯಾಲಿಟಿ ಶೋಗಳು, ಬಿಗ್ ಬಾಸ್ನಂತಹ ರಿಯಾಲಿಟಿ ಶೋಗಳು, ಹೀಗೆ ಎಲ್ಲ ಶೋದಲ್ಲಿ ಜಯಶಾಲಿಯಾಗಿ ನೇಮ್ ಫೇಮ್ ಮನಿ ಎಲ್ಲವನ್ನು ಪಡ್ಕೋತಾನೆ.
ಬಿಗ್
ಇವನ ಫ್ಯಾನ್ ಫಾಲೋವರ್ಸ್ಗಳು ತೊಂಬತ್ತು ಪರ್ಸೆಂಟ್ ಹಿಂದೂಗಳು. ಇವನ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ನು ಮುಗಿಬಿದ್ದು ನೋಡುವರು ಕೂಡ ಹಿಂದೂಗಳೇ. ಆದ್ರೆ ಇವನು ಬಿಗ್ ಬಾಸ್ ವಿನ್ ಆದ ನಂತರ ಅವನ ಏರಿಯಾ ಡೊಂಗುರಿಗೆ ಹೋಗಿ ಅಲ್ಲಿಯ ಜನಗಳಿಗೆ thanks ಹೇಳುತ್ತಾನೆ. ಸೆಲೆಬ್ರಿಟಿ ಆದ ನಂತರ ಇವನ ಗರ್ಲ್ ಫ್ರೆಂಡ್ಗಳೆಲ್ಲ ಹಿಂದೂಗಳೇ. ಆಲ್ರೆಡಿ ಮದುವೆಯಾಗಿ ಒಬ್ಬ ಮಗ ಇರುವಂತ ಈತ ಹಲವಾರು ಹಿಂದೂ ಮಾಡೆಲ್ಸ್ ಮತ್ತು ಆಕ್ಟರ್ಸ್ಗಳ ಜೊತೆ ಚಕ್ಕಂದವಾಡಿ ಅವರಿಗೆ ಕೈ ಕೊಟ್ಟಿದ್ದಾನೆ. ಈಕೆ ಮಮತಾಜ್ ಶೇಖ್ ಅಂತ ಅಯೋಧ್ಯೆಗೆ ಕಾಲ್ನಡಿಗೆ ಮಾಡಿ ಫೇಮಸ್ ಆಗಿರೋಳು. ಇವಳು ಮುಸ್ಲಿಂ. ಆದರೆ ಇವಳಿಗೆ ಯಾಕೆ ಅಯೋಧ್ಯೆಯ ಮೇಲೆ ಇಷ್ಟು ಪ್ರೀತಿ ಅನ್ನೋದು ಅವಳು ಮಾತ್ರ ಹೇಳಬೇಕು. ಇದು ಹಿಂದೂ ಧರ್ಮದ ಮೇಲೆ ಇರುವಂಥ ಪ್ರೀತಿ ಅಂತೂ ಅಲ್ವೇ ಅಲ್ಲ.
ಕೇವಲ ಪಬ್ಲಿಸಿಟಿಗೋಸ್ಕರ ಹಿಂದೂಗಳನ್ನ ಮೂರ್ಖರನ್ನಾಗಿ ಮಾಡಿ ಯಾವ ರೀತಿ ತನ್ನ ಬೇಳೆ ಬೇಯಿಸ್ಕೊಳ್ಬೇಕೆನ್ನುವುದು ಇವಳಿಗೆ ಚೆನ್ನಾಗಿ ಗೊತ್ತು. ನಿಜವಾಗ್ಲೂ ರಾಮನ ಮೇಲೆ, ಅಯೋಧ್ಯೆ ಮೇಲೆ ಅಷ್ಟೊಂದು ಭಕ್ತಿ ಇದ್ರೆ ಇಸ್ಲಾಂ ಧರ್ಮವನ್ನು ತೊರೆದು ಹಿಂದೂ ಧರ್ಮವನ್ನು ತನ್ನದಾಗಿಸ್ಕೊಳ್ಬೇಕಾಗಿತ್ತು. ಇತ್ತೀಚೆಗೆ ಈಕೆ ಕುಂಭಮೇಳಕ್ಕೆ ಕೂಡ ಹೋಗ್ತಾಳೆ. ಮುಸ್ಲಿಂ ಹುಡುಗಿ ಕುಂಭಮೇಳಕ್ಕೆ ಹೋಗಿದ್ದಾಳೆ, ಮುಸ್ಲಿಂ ಹುಡುಗಿ ಕುಂಭಮೇಳಕ್ಕೆ ಹೋಗಿದ್ದಾಳೆ ಅಂತ ಹೇಳಿ ಟ್ಯಾಗ್ ಲೈನ್ ಜೊತೆಗೆ ಪಬ್ಲಿಸಿಟಿ ಮಾಡ್ತಾಳೆ. ಹಿಂದೂಗಳಂತೂ ಇಮೋಷನಲ್ ಫೂಲ್ಗಳು. ಹಿಂದೂಗಳನ್ನು ಯಾವ ರೀತಿ ಇಮೋಷನಲ್ ಮಾಡಿ ಯಾವ್ಯಾವ ರೀತಿ ಅವರಿಂದ ಉಪಯೋಗ ಪಡ್ಕೊಳ್ಬೇಕೆನ್ನೋದು ಅವಳಿಗೆ ಚೆನ್ನಾಗಿ ಗೊತ್ತು. ನಾವು ಯಾವ ಧರ್ಮದಲ್ಲಿದ್ದೇವೋ ಆ ಧರ್ಮವನ್ನು ನಾವು ನಿಯತ್ತಾಗಿ ಪಾಲಿಸಬೇಕು. ನನ್ನ ಮುಸ್ಲಿಂ ಫ್ರೆಂಡ್ಸ್ಗಳನ್ನು ಸಪೋರ್ಟ್ ಮಾಡಲು ಹಲವಾರು ಬಾರಿ ರಂಜಾನ್ನ ರೋಜಾವನ್ನು ಪಾಲಿಸಿದ್ದೇನೆ. ಆದರೆ ಒಂದು ಮುಸ್ಲಿಂ ಹುಡುಗ ನನ್ನ ಕಣ್ಣು ತೆರೆಸಿದ. ನೀವು ಮಾಡುವಂಥ ಈ ರೋಜಾ ಏನಿದೆ ಇದಕ್ಕೆ ವ್ಯಾಲ್ಯೂವೇ ಇಲ್ಲ, ಈ ರೋಜಕ್ಕೆ ಸುನ್ನತ್ ಸಿಗಲ್ಲ ಅಂದ. ಹಾಗಂದ್ರೆ ಏನು ಅಂತ ಕೇಳಿದೆ. ನೀನು ಮುಸ್ಲಿಮನಾಗುವವರೆಗೆ, ಇಸ್ಲಾಂಗೆ ಕನ್ವರ್ಟ್ ಆಗುವವರೆಗೆ, ಇಸ್ಲಾಂನ ಎಲ್ಲ ರೀತಿ ರಿವಾಜುಗಳನ್ನು ಪಾಲಿಸುವವರೆಗೆ ದಿನದಲ್ಲಿ ಐದು ಬಾರಿ ನಮಾಜ್ ಮಾಡದೇ ಇದ್ರೆ ನಿನ್ನ ಈ ರೋಜವನ್ನ ಅಲ್ಲಾನು ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳಿದ. ನನಗೆ ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ನೀವು ಯಾವುದೇ ಧರ್ಮದ ಆಚರಣೆಯನ್ನು ಫಾಲೋ ಮಾಡಬೇಕಾದ್ರೆ ಮೊದಲು ಆ ಧರ್ಮವನ್ನು ಫಾಲೋ ಮಾಡಬೇಕು. ಕೇವಲ ಜನರ ಕಣ್ಣಿಗೆ ಮಣ್ಣೆರಚಲು ಮಾಡಿದರೆ ಅದು ಪ್ರಯೋಜನ ಇಲ್ಲ ಅಂತ ಅವನನ್ನು ಕಣ್ತೆರೆಸಿದ. ಅಂದಿನಿಂದ ನಾನು ಈ ಸ್ಟುಪಿಡಿಟಿಗಳನ್ನು ಮಾಡಲು ನಿಲ್ಲಿಸ್ಬಿಟ್ಟೆ. ಈ ಉದಾಹರಣೆ ನಾನು ಯಾಕೆ ಕೊಟ್ಟೆ ಅಂದರೆ, ಈ ಮಮತಾ ಶೇಖಿಗೆ ಹಿಂದೂ ಧರ್ಮದ ಮೇಲೆ ಯಾವುದೇ ಒಲವಿಲ್ಲ. ಅವಳಿಗೆ ಬೇಕಾಗಿರುವುದು ಕೇವಲ ಪಬ್ಲಿಸಿಟಿ. ಈತ ಕಮಲ್ ಆರ್ ಖಾನ್. ಇವನು ತನ್ನಂತಾನೇ ಬಾಲಿವುಡ್ ಕ್ರಿಟಿಕ್ಸ್ ಅಂತೇಳಿ ಪ್ರೊಜೆಕ್ಟ್ ಮಾಡ್ತಾನೆ. ಇವನ ಕೆಲಸ ಇಷ್ಟೇ, ಎಲ್ಲರನ್ನೂ ಗೇಲಿ ಮಾಡೋದು. ಅದರಲ್ಲೂ ಹಿಂದೂ ಧರ್ಮದ ಬಗ್ಗೆ ಸಿನಿಮಾಗಳು ಬಂದರೆ ವಿಪರೀತವಾಗಿ ಗೇಲಿ ಮಾಡಿ ನಗ್ತಾನೆ. ಕಾಶ್ಮೀರ ಫೈಲ್ಸ್ ಬಂದಾಗ ಅದೊಂದು ಪ್ರೊಪಗಂಡ ಸಿನಿಮಾ ಅಂತ ಹೇಳಿ ಬಾಯ್ ಬಾಯ್ ಬಡ್ಕೊಂಡು ರಿವ್ಯೂಸ್ ಮಾಡಿದ್ದ. ಕಾಶ್ಮೀರ ಫೈಲ್ಸ್ನಲ್ಲಿರುವ ಕಥೆಯು ರಿಯಾಲಿಟಿ ಬೇಸ್ ಆಗಿರುವ ಕಥೆಯಾಗಿದ್ರೂ ಕೂಡ ಅದೊಂದು ಪ್ರೊಪಗಂಡ ಅಂತ ಹೇಳಿ ಹೇಳ್ಕೊಂಡಿದ್ದ. ಕೇರಳ ಸ್ಟೋರಿ ಸಿನಿಮಾ ಬಂದಾಗ ಕೂಡ ಇದೇ ರೀತಿ ರಿವ್ಯೂಸ್ ಕೊಟ್ಟಿದ್ದ. ಇತ್ತೀಚೆಗೆ ಚಾವಾ ಸಿನಿಮಾ ರಿಲೀಸ್ ಆದಾಗ ಕೂಡ ಚಾವಾ ಸಿನಿಮಾದ ವಿರುದ್ಧ ಕೇಕೆ ಹಾಕಿ ನಕ್ಕಿದ್ದ. ಚಾವಾ ಸಿನಿಮಾದ ಹೀರೋ ವಿಕ್ಕಿ ಕೌಶಲ್ ಅನ್ನು ಕಲ್ಲು ಬಾಯ್ ಕಲ್ಲು ಬಾಯ್ ಅಂತ ಹೇಳಿ ಹಂಗಿಸ್ತಾ ಇದ್ದ.
मालेगांव के सुपरस्टार कैटरीना के हस्बैंड कल्लू भाई की एक फिल्म आ रही है छावा। ये दिसंबर में रिलीज होने वाली थी, लेकिन अब नहीं हो रही है। अब इस
ಔರಂಗಜೇಬ್ ಕ್ರೂರಿ ಅಲ್ಲ, ಅವನ ಪ್ರಕಾರ ಔರಂಗಜೇಬ್ ಒಬ್ಬ ಒಳ್ಳೆ ಆಡಳಿತಗಾರನಂತೆ.
ಚಾವಾ ಸಿನಿಮಾದ ಕತೆ ಫೇಕ್ ಅಂತ ಹೇಳಿ ರಿವ್ಯೂಸ್ ಕೂಡ ಮಾಡಿದ್ದ.
कैसे दुनिया को दिखाए कि शांबाजी एक बहुत बड़ा वॉरियर था, कैसे शांबाजी को इस फिल्म का हीरो बनाया जाए। अरेस्ट होने के बाद तकरीबन पचास मिनट तक की फिल्म में शांबाजी महाराज को जंजीरों में बांधा हुआ है, उसको जलील किया जा रहा है, उसके नाखून उखाड़े जा रहे हैं, जीभ काटी जा रही है, आंखें निकाली जा रही है, मतलब बहुत भारी बेइज्जती की जा रही है। मैं नहीं समझता कि जो लोग संभाजी महाराज को फॉलो करते हैं उनको ये चीज बिल्कुल भी पसंद आएगी? मेरी समझ में नहीं आ रहा है कि निर्माताओं ने इस फिल्म को संभाजी महाराज की तारीफ करने के लिए बनाया है या संभाजी महाराज को जलील करने के लिए बनाया है। इस फिल्म को जो लोग भी देखने जाएंगे वो इसलिए देखने जाएंगे क्योंकि वो संभाजी महाराज की कहानी देखना चाहते हैं। तो अगर वो लोग आकर थिएटर में ये देखेंगे कि संभाजी महाराज की बहुत ही भारी बेइज्जती की जा रही है, इंसल्ट की जा रही है, तो उनको ये फिल्म अच्छी कैसे लगेगी? ऐसी फिल्म कैसे बनाई जा सकती है? क्योंकि
ಇತ್ತೀಚೆಗೆ ಕರ್ನಾಟಕದಲ್ಲೂ ಕೂಡ ಸಮೀರ್ ಎನ್ನುವ ಹುಡುಗನ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಧರ್ಮಸ್ಥಳದ ಸೌಜನ್ಯ ಕೇಸನ್ನು ಡೀಟೇಲಿಂಗ್ ಆಗಿ ಎಕ್ಸ್ಪ್ಲೇನ್ ಮಾಡಿ ರಾತೋರಾತ್ರಿ ಮನೆ ಮನೆ ಮಾತಾಗಿದ್ದ. ಇಮೋಷನಲ್ ಫೂಲ್ಗಳಾದ ಹಿಂದೂಗಳು ಸೌಜನ್ಯನಿಗೆ ನ್ಯಾಯ ಕೊಡಿಸ್ತಾನೆ ಅಂತ ಹೇಳಿ ಅವನನ್ನು ತಲೆಯಲ್ಲಿ ಕೂರಿಸಿ ಮೆರೆಸಲು ಶುರು ಮಾಡಿದ್ದಾರೆ. ನಿಜವಾಗಿ ಹೇಳಬೇಕಾದ್ರೆ ಸಮೀರ್ ಒಂದು ಕಲ್ಲಲ್ಲಿ ಮೂರು ಮಾವಿನನ್ನು ಬೀಳಿಸಿದ್ದಾನೆ. ಸೌಜನ್ಯನ ಬಗ್ಗೆ ಇದಕ್ಕಿಂತ ಮೊದಲು ಕೂಡ ಹಲವಾರು ಯೂಟ್ಯೂಬರ್ಸ್ಗಳು ಮಾತಾಡಿದ್ದಾರೆ. ಥರ್ಡ್ I ಅನ್ನುವಂಥ ಚಾನೆಲ್ ಆಗಿರ್ಬೋದು, ಕುಡ್ಲ ರಾಂಪೇಜ್ ಅನ್ನುವ ಚಾನೆಲ್ ಆಗಿರ್ಬೋದು, ಹಲವಾರು ಜನ ಕಂಟಿನ್ಯೂಸ್ ಆಗಿ ಅದರ ಬಗ್ಗೆ ಸ್ಟೋರಿಗಳನ್ನು ಪ್ರಸಾರ ಮಾಡ್ತಾನೆ ಇದ್ದಾರೆ. ಆದರೆ ಇವರುಗಳಿಗೆ ಬಂದಂಥ ವ್ಯೂಸ್ ಒಂದು ಲಕ್ಷ, ಎರಡು ಲಕ್ಷ. ಸಮೀರ್ಗೆ ರಾತೋರಾತ್ರಿ ಕೋಟಿಗಟ್ಟಲೆ ವ್ಯೂಸ್ ಬರಲು ಕಾರಣವೇನು? ಇದುವೇ ಮುಸ್ಲಿಂ ವಿಕ್ಟಿಮ್ ಕಾರ್ಡ್. ಇವರು ಪ್ಲೇ ಮಾಡುವಂಥ ಮುಸ್ಲಿಂ ಕಾರ್ಡ್ ಏನಿದೆ ಇದು ಹಿಂದೂಗಳ ತಲೆಗೆ ಹೋಗೋದೇ ಇಲ್ಲ. ಸೌಜನ್ಯಳ ಒಂದು ಕೇಸ್ ಬಗ್ಗೆ ವಿಡಿಯೋ ಮಾಡಿ ತನ್ನ ಚಾನೆಲ್ನ ಗ್ರೋತ್ ಅನ್ನು ಮಾಡಿಕೊಂಡ. ಈ ಒಂದು ಟಾಪಿಕ್ ಇಂದ ಹಿಂದೂಗಳು ಹಿಂದೂಗಳು ಕಚ್ಚಾಡುವಂತೆ ಮಾಡಿದ. ಆಮೇಲೆ ಇನ್ನಷ್ಟು ವಿಡಿಯೋಗಳನ್ನು ಹರಿಬಿಟ್ಟು ನನಗೆ ಜೀವ ಬೆದರಿಕೆ ಬರ್ತಾ ಇದೆ, ದಯವಿಟ್ಟು ನನಗೆಲ್ಲ ಸಪೋರ್ಟ್ ಮಾಡಿ, ನನ್ನ ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳಿ ಇನ್ನಷ್ಟು ಜನಗಳು ಇಮೋಷನಲ್ ಆಗುವಂತೆ ವಿಡಿಯೋಗಳನ್ನು ಹರಿಬಿಡ್ತಾನೆ. ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದು ತಪ್ಪು ಅಂತ ನಾನು ಹೇಳ್ತಾ ಇದ್ದೆ. ಸಮೀರ್ ಆಗಿರ್ಬೋದು, ಮುನವರ್ ಫಾರಿಕಿ ಆಗಿರ್ಬೋದು, ಕಮಲ್ ಆರ್ ಖಾನ್ ಆಗಿರ್ಬೋದು, ಇವರುಗಳು ಹಿಂದೂಗಳ ವಿರುದ್ಧ ಮಾತಾಡುವ ಧೈರ್ಯವನ್ನು ತೋರಿಸುತ್ತಾರೆ. ಆದರೆ ತಮ್ಮದೇ ಧರ್ಮದಲ್ಲಿರುವಂತಹ ಲೋಪದೋಷಗಳ ಬಗ್ಗೆ ಯಾವತ್ತೂ ಮಾತಾಡಲ್ಲ. ಅದು ವಕ್ಫ್ ಬೋರ್ಡ್ನ ಕಾನೂನು ಬಾಹಿರ ಕೆಲಸವಾಗಲಿ, ಕಾಶ್ಮೀರ ಪಂಡಿತರ ನರಮೇಧವಾಗಿರಲಿ, ದಾವೂದ್ ಇಬ್ರಾಹಿಂ ಆಗಿರ್ಬೋದು, ಬುರ್ಹಾನ್ ವಾನಿ ಆಗಿರ್ಬೋದು, ಅಫ್ಜಲ್ ಗುರು ಆಗಿರ್ಬೋದು, ಇಂಥ ಟೆರರಿಸ್ಟ್ಗಳ ಬಗ್ಗೆ, ಇಸ್ಲಾಂ ಹೆಸರಲ್ಲಿ ದೇಶವನ್ನು ಮೂರು ಭಾಗವಾಗಿ ಮಾಡಿದಂಥ ವಿಷಯಗಳ ಬಗ್ಗೆ ಆಗಲಿ ಇವರುಗಳು ಯಾವತ್ತೂ ಮಾತಾಡಲ್ಲ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಕುಂಭಮೇಳದ ಬಗ್ಗೆ, ಅಲ್ಲಿರುವ ಲೋಪದೋಷಗಳ ಬಗ್ಗೆ ವಿಡಿಯೋ ಮಾಡಿ ಹರಿಬಿಡಲಾಗ್ತಿತ್ತು. ಆ ವಿಡಿಯೋಗಳಲ್ಲಿ ಕಮೆಂಟ್ ಸೆಕ್ಷನ್ ಅನ್ನು ಓಪನ್ ಮಾಡಿ ನೋಡಿದಾಗ ಮುಸ್ಲಿಂ ಹುಡುಗರು ಕಮೆಂಟ್ ಸೆಕ್ಷನ್ನಲ್ಲಿ ಅಲ್ಹಮ್ದುಲ್ಲಾ I am Muslim ಅಂತ ಹೇಳಿ ಕಮೆಂಟ್ ಮಾಡ್ತಾರೆ. ಮುಸ್ಲಿಮರು ಮುಸ್ಲಿಂ ಆಗಿ ಹುಟ್ಟಿರುವುದು ಭಾಗ್ಯಶಾಲಿಗಳು. ಯಾಕೆಂದ್ರೆ ಹಿಂದೂ ಧರ್ಮದಲ್ಲಿರುವ ನರಕವನ್ನು ನೋಡಲು, ಅನುಭವಿಸಲು ನನಗೆ ಅವಕಾಶ ಸಿಕ್ಕದೇ ಇರುವುದೇ ನನಗೆ ಅಲ್ಲಾಹನು ಕೊಟ್ಟ ಉಡುಗೊರೆ ಅಂತ ಹೇಳಿ ಸಣ್ಣದಾಗಿ ಅಲ್ಹಮ್ದುಲ್ಲಾ I am Muslim ಅಂತ ಹೇಳಿ ಕಮೆಂಟ್ ಮಾಡ್ತಾರೆ. ಈ ಒಂದು ವಿಡಿಯೋವನ್ನು ಸರಿಯಾಗಿ ನೋಡಿ.
देख रहा है ये अनिरुद्ध आचार्य। फिर अरे भाई साहब, और क्या देखेगा? अरे भाई साहब, एक नंबर, एक नंबर। ओ भाई साहब।
ಅವರ ಧರ್ಮದ ಬಗ್ಗೆ ಹಂಗಿಸಿ ಈ ರೀತಿ ಏನಾದರೂ ವಿಡಿಯೋ ಮಾಡ್ತಿದ್ರೆ ಎಲ್ಲ ಕಡೆ ಕಲ್ಲು ತೂರಿ ಬೆಂಕಿ ಹಚ್ಚುತ್ತಿದ್ರು. ಇವರ ಪ್ರಕಾರ ಎಲ್ಲ ಲೋಪದೋಷಗಳು ಹಿಂದೂ ಧರ್ಮದಲ್ಲಿ ಮಾತ್ರ ಇದೆ. ಅದನ್ನು ಎತ್ತಿ ಕಟ್ಟಿ ಹಿಂದೂಗಳ ರಕ್ತ ಕುದಿಯುವಂತೆ ಮಾಡೋದ್ರಲ್ಲಿ ಇವರುಗಳು ಯಶಸ್ವಿಯಾಗಿದ್ದಾರೆ. ಇದನ್ನೇ ಸೋಶಿಯಲ್ ಮೀಡಿಯಾ ಜಿಹಾದ್ ಅಂತಾರೆ. ನಿಮ್ಗಳಿಗೆ ಏನನ್ನಿಸ್ತದೆ ಈ ವಿಷಯದ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.